ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So last ವೀಡಿಯೋದಲ್ಲಿ ಹೇಳಿದ ಹಾಗೆಯೇ ಅನೋಮಲಿ ಸ್ಕ್ಯಾನ್ ಆಗಿತ್ತು. ಸೊ ರಿಪೋರ್ಟ್ ತಗೊಂಡು ಹಾಸ್ಪಿಟಲಿಗೆ ಹೋಗಬೇಕಿತ್ತು ಗೈನಕ್ ಅವರನ್ನು ಮೀಟ್ ಆಗಲಿಕ್ಕೆ. ಸೊ ಹೋಗಿ ಡಾಕ್ಟ್ರನ್ನು ಮೀಟ್ ಮಾಡಿ ಬಂದಿದ್ದೇನೆ. So doctor as of now ಅದೇನು ಪ್ರಾಬ್ಲಮ್ ಇಲ್ಲ, ರೀ ಸ್ಕ್ಯಾನಿಂಗ್ ಒಂದು ಸತಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಒಂದು ಅಂಡರ್ಲೈನ್ ಅಂದರೆ ಹೈಲೈಟ್ ಪಾಯಿಂಟ್ ಒಂದು ಇತ್ತು ಅಂತ ಹೇಳಿ. ಸೊ ಹಾಗಾಗಿ ಅದೇನು ದೊಡ್ಡ ಇಶ್ಯೂಸ್ ಏನೂ ಅಲ್ಲ. ಸೊ ಹಾಗಾಗಿ ನಾರ್ಮಲ್ ಆಗಿ ಆಗುತ್ತೆ, ಕೆಲವರಿಗೆ ಇರುತ್ತೆ ಕೆಲವೊಂದು ಬೇಬೀಸಲ್ಲಿ. ಸೊ ಅದಕ್ಕೋಸ್ಕರ ರಿಟರ್ನ್ ಒಂದು ಸತಿ ಇನ್ನೊಂದು ಸತಿ ಚೆಕಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಬಟ್ ಇವಾಗಲ್ಲ, ಒಂದು ಸ್ವಲ್ಪ ದಿನ ಹೋಗಬೇಕು, ಒಂದು 3 ವೀಕ್ಸ್ ನಂತರ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗ್ ಬರಲಿಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ಹೋಗಲಿಕ್ಕಿದೆ. ಅದಾದಮೇಲೆ ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬೇಬಿ ವೆಯ್ಟನ್ನು ಸ್ವಲ್ಪ ಜಾಸ್ತಿ ಆಗಬೇಕು, ಇಷ್ಟು ಸಾಕಾಗಲ್ಲ, ಇಷ್ಟಿರಬೇಕು ಅಂತೆಲ್ಲ ಹೇಳ್ತಿದ್ರು. ಸೊ ಹಾಗಾಗಿ ಅದೊಂದು ಏನು ಆ ಒಂದು ಸ್ವಲ್ಪ ಇಶ್ಯೂ ಇದೆ ಅಂತ ಹೇಳಿದರು. ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ, ಜಾಸ್ತಿ ಆಗಬೇಕು ಅಂತ. ನನಗೇನು ಅದೇನು ಕಮ್ಮಿ ಅಂತ ಅನ್ನಿಸ್ಲಿಲ್ಲ, ಬಟ್ ಡಾಕ್ಟರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಅವರು ಹೇಳಿದ್ದಾರೆ ವೆಯ್ಟ್ ಗೇನ್ ಆಗಬೇಕು ಅಂತ ಹೇಳಿ. ಸೊ ನೆಕ್ಸ್ಟ್ ಏನಂದರೆ ಇಷ್ಟು ಅನೋಮಲಿ ಸ್ಕ್ಯಾನ್ ಬಗ್ಗೆ ಮಾಹಿತಿ ಇತ್ತು ಕೊಡಲಿಕ್ಕೆ. ನಾನು ನಿಮಗೆ ಹೇಳಿದ್ದೆಲ್ಲ, ಡಾಕ್ಟರ್ ಹತ್ರ ಹೋಗಿ ತೋರಿಸ್ಬೇಕು ರಿಪೋರ್ಟು. ನಾನು ಒಂದು ಸತಿ ವಾಟ್ಸಪ್ ಮಾಡಿ ಅದರ ಬಗ್ಗೆ ಕ್ಲಾರಿಫಿಕೇಷನ್ ತಗೊಂಡಿದ್ದೆ. ಯಾಕಂದರೆ ನಮಗೊಂದು ಭಯ ಇರುತ್ತಲ್ವ, ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಅದೇ ರೀತಿ ಸ್ಕ್ಯಾನಿಂಗ್ ರಿಪೋರ್ಟ್ ತಗೊಂಡೋಗಿ ಅವ್ರ ಹತ್ರ ಮೀಟ್ ಆಗಬೇಕಾದ್ರೂ ಕೂಡ ಹೇಳಿರೋದು ಅಷ್ಟೇ, ಪ್ರಾಬ್ಲಮ್ ಏನಿಲ್ಲ, ಬಾಕಿ ಎಲ್ಲ ನಾರ್ಮಲ್ ಇದೆ, ಅದೊಂದು ಮಾತ್ರ ಸ್ವಲ್ಪ ಇದೆ, ಅದು ನಾರ್ಮಲಾಗಿ ಕೆಲವೊಂದು ಬೇಬೀಸ್ಗಳಲ್ಲಿ ಕಂಡು ಬರುತ್ತೆ ಅಂತ ಹೇಳಿದರು. ಸೊ ಏನು ಇಶ್ಯೂಸ್ ಇಲ್ಲ. ಸೊ ಹಾಗಾಗಿ ಟೋಟಲಿ ಏನು ಡಿಕ್ಲೇರ್ ಮಾಡೋದಂದರೆ ಬೇಬಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಹೆಲ್ತಿಯಾಗಿದೆ ಅಷ್ಟೆ. ಸೊ ಫೈನಲಿ 20 ವೀಕ್ಸ್ ಮುಗಿಸಿದ್ದೀನಿ. ಈಗ 21st week start ಆಗಿದೆ. ಸೊ ಇದುವರೆಗೂ ಏನು ಸಿಚುವೇಶನ್ಸ್ ಬ್ಯಾಡಾಗಿ ಹೋಗಿಲ್ಲ, ಎಲ್ಲ ಆರಾಮಾಗಿ ಇತ್ತು. ಇನ್ನು ಮುಂದೆನೂ ಕೂಡ ಆರಾಮಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಪ್ರೇಯರ್ಸ್, ನಿಮ್ಮ ವಿಶಸ್ ಹೀಗೆ ನನ್ನ ಮೇಲೆ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ.
ಸೊ ನೆಕ್ಸ್ಟ್ ಏನಂದರೆ, ಇನ್ನೂ ಕೆಲವೊಂದು ಪ್ರಿಪ್ರೇಷನ್ಗಳು ನಡೀತಾ ಇದೆ. Because of ಎಲ್ಲರಿಗೂ ಗೊತ್ತಿದೆ, ನೆಕ್ಸ್ಟ್ ಮಂತ್ ನಂದು ಬೇಬಿ ಶವರ್ ಇರೋದ್ರಿಂದ ಅದರ ಸ್ವಲ್ಪ ಪ್ರಿಪರೇಷನ್, ಅಂದರೆ ಯಾರನ್ನು ಕರಿಬೇಕು, ಏನು ಎತ್ತ, ಹೇಗೆ ಡೆಕೋರೇಷನ್ ಯಾರಿಗೆ, ಅದು ಇದು ಇದು ಅಂತ ಹೇಳಿ ಸ್ವಲ್ಪ ಎಲ್ರಿಗೂ ಗೊತ್ತಿದೆ. ಹಸ್ಬೆಂಡ್ ಇಲ್ಲಿಲ್ಲ, ಇಲ್ಲಾಂದರೆ ಅವರು ನೋಡ್ಕೊಳ್ತಿದ್ರು. ಸೊ ಹಾಗಾಗಿ ಸ್ವಲ್ಪ ನಾನೇ ನೋಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅದರದ್ದು ಸ್ವಲ್ಪ ಪ್ರಿಪರೇಷನ್ಗಳು ನಡೀತಾ ಇದೆ. ಮೆನ್ಯೂ ಸೆಟ್ ಮಾಡಬೇಕು, ಏನು ಎತ್ತ ಅಂತ ಹೇಳಿ. ನಂತರ ಯಾವ ರೀತಿ ಡೆಕೋರೇಷನ್ ಬೇಕು, ಹೇಗೆ ಪ್ರಿಪೇರ್ ಮಾಡಬೇಕು ಅದರದ್ದು. ಅದಾದಮೇಲೆ ನನ್ನ ಶಾಪಿಂಗ್ ಆಗಲಿಕ್ಕಿದೆ, ಸಾರಿ ಆಗಿರ್ಬೋದು. ಸಾರಿ, ಸೀಮಂತದ ಸಾರಿ ಉಡೋದಕ್ಕಿಂತ ನಮ್ಮ ಮುಂಚೆ ನಾನು ಗೌನ್ ಹಾಕಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಗೌನ್ಗಳ ಮೆಟೀರಿಯಲನ್ನು ತಗೊಳ್ಬೇಕು, ಹಾಗೆ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಕೊಡಬೇಕು, ಗೌನ್ ಸ್ಟಿಚ್ ಮಾಡಲಿಕ್ಕೆ ಕೊಡಲಿಕ್ಕುಂಟು. ಸೊ ಆಲ್ಮೋಸ್ಟ್ ದಿನ ಹತ್ರ ಹತ್ರ ಬಂತು, ಇನ್ನೇನು ಒಂದು ತಿಂಗಳು ಅಷ್ಟೇ ಇರುವಂಥದ್ದು. ಸೊ ಅದರ ಒಳಗಡೆ ಎಲ್ಲ ಮುಗಿಬೇಕು ಪ್ರಿಪರೇಷನ್ ನಂದು. ಸೊ ಹಾಗಾಗಿ ಅದರ ತಯಾರಿಗಳು ನಡೀತಿದೆ. ಎಲ್ಲರೂ ಅಂದ್ಕೊಳ್ಬೋದು, ಯಾಕೆ ಸೀಮಂತಕ್ಕೆ ಇಷ್ಟೊಂದು ಪ್ರಿಪರೇಷನ್ ಎಲ್ಲ ಮಾಡ್ತಾರೆ, ಜಾಸ್ತಿಯಾಗಿ ಏನು ಅಷ್ಟು ದೊಡ್ಡದೇನು ಫಂಕ್ಷನ್ ಅಲ್ವಲ್ಲ, ಸಿಂಪಲ್ಲಾಗಿ ಮಾಡೋದಲ್ಲ ಅಂತ. ಬಟ್ ನಂದು ಹೇಗೆ ನಡೀತಿದೆ ಅಂದರೆ, ಜನರು ಲೆಕ್ಕ ಮಾಡಿದಷ್ಟು ಜಾಸ್ತಿ ಆಗ್ತಾ ಇದ್ದಾರೆ. ಅವ್ರಿಗೆ ಕರಿಬೇಕು, ಇವ್ರಿಗೆ ಕರಿಬೇಕು, ಅವರು ಬೇಕು, ಇವರು ಬೇಕು. ಯಾಕಂದರೆ ನನ್ನ ಹಸ್ಬೆಂಡ್ ಸ್ವಲ್ಪ ಫ್ರೆಂಡ್ಲಿ ಪರ್ಸನ್, ಅವರಿಗೆ ಫ್ರೆಂಡ್ಸ್ ಸರ್ಕಲ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಾಗಾಗಿ ಫ್ರೆಂಡ್ಸ್ ಒಬ್ಬರನ್ನು ಬಿಟ್ಟು ಒಬ್ಬರನ್ನು ಕರೀಲಿಕ್ಕಾಗಲ್ಲ, ಕರೆದ ಮೇಲೆ ಎಲ್ಲರೂ ಕರಿಬೇಕಲ್ವ. ಸೊ ಅವರು ರಿಲೇಟಿವ್ಸ್ಗಿಂತ ಫ್ರೆಂಡ್ಸ್ಗಳು ಅವರಿಗೂ ಸ್ವಲ್ಪ ಕ್ಲೋಸ್ನೆಸ್ ಜಾಸ್ತಿ. ಅಂದರೆ ಫ್ರೆಂಡ್ಸ್ಗಳನ್ನೇ ರಿಲೇಟಿವ್ಸ್ ಥರ ಫೀಲ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅವರು ನಮ್ಮ ರಿಲೇಟಿವ್, ಅವ್ರ ಫ್ರೆಂಡ್ಸ್ ಅಂತ ನಾವು ಅಂದ್ಕೊಂಡಿಲ್ಲ, ಎಲ್ಲರೂ ನಮ್ಮ ರಿಲೇಟಿವ್ಸ್ ಅಂತಲೇ ಅಂದ್ಕೊಂಡಿದ್ದೀವಿ. ಅವರು ಕೂಡ ನಮ್ಮನ್ನು ಹಾಗೆ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ಯಾರನ್ನು ಕೂಡ ಬಿಡಲಿಕ್ಕಾಗೋದಿಲ್ಲ, ಎಲ್ಲರನ್ನು ಕರಿಬೇಕು. ಸೊ ಲೀಸ್ಟ್ ತುಂಬಾ ದೊಡ್ಡದಿದೆ. ಫಂಕ್ಷನ್ಸ್ ಹೇಗೆ ನಡೆಯುತ್ತೆ, ಏನು ಎತ್ತ ಅಂತ ಹೇಳಿ ನಿಮಗೆ ಮುಂದೆ ದಿನಗಳಲ್ಲಿ ಏನಾದರೂ ಹೇಳಲಿಕ್ಕಾಗೋದಾದರೆ ನಾನು ಹೇಳ್ತೀನಿ, ಇಲ್ಲದಿದ್ದರೆ ಫಂಕ್ಷನ್ದು ವೀಡಿಯೋ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ ಹೌಎವರ್. ಸೊ ಹಾಗಾಗಿ ಅದೇ ರೀತಿ ಇನ್ನು ಮೆಟರ್ನಿಟಿ ಶೂಟದ್ದು ಸ್ವಲ್ಪ ಪ್ಲ್ಯಾನಿಂಗ್ ನಡೀತಾ ಇದೆ, ಮೆಟರ್ನಿಟಿ ಶೂಟ್ ಮಾಡಿಸಬೇಕು ಅಂತ. ಎಲ್ರು ಆಲ್ರೆಡಿ ನನ್ನ ವೀಡಿಯೋಸ್ ನೋಡಿದವರಿಗೆ ಗೊತ್ತಿದೆ, ನಾನು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿದ್ದೀನಿ. ನಾನು ಇಂಥ ಎಲ್ಲ ಶೂಟ್ಸ್ಗಳನ್ನಂತೂ ಮಿಸ್ಸೇ ಮಾಡಲ್ಲ, ಯಾಕಂದರೆ ಇದೆಲ್ಲ ಮೆಮೊರೀಸ್, ಇದೆಲ್ಲ ಕ್ಯಾಪ್ಚರ್ ಮಾಡಿ ಇಡಲೇಬೇಕು. ಸೊ ಚಿಕ್ಕ ಚಿಕ್ಕ ವಿಷಯನೂ ನಾನು ಕ್ಯಾಪ್ಚರ್ ಮಾಡಿ ಇಡಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನಾನು ಅಂಥ ನೇಚರ್ನ ಹುಡುಗಿ. ಸೊ ಹಾಗಾಗಿ ಮೆಟರ್ನಿಟಿ ಶೂಟಿದ್ದು ಪ್ಲ್ಯಾನ್ ಆಗಬೇಕು. ನನ್ನ ಹಸ್ಬೆಂಡ್ ಬರೋದೇ ಒಂದು ವೀಕಿಗೋಸ್ಕರ, ಒಂದು ವಾರದಲ್ಲಿ ಫಂಕ್ಷನ್ನು, ಅದರ ತಯಾರಿ, ಮೆಟರ್ನಿಟಿ ಶೂಟು ಎಲ್ಲ ಮುಗಿಬೇಕು. ಸೊ ಹಾಗಾಗಿ ಆಲ್ರೆಡಿ ಫೋಟೋಗ್ರಾಫರ್ ಹತ್ರ ಮಾತಾಡಿದ್ದೀನಿ. ಮೆಟರ್ನಿಟಿ ಶೂಟು ಇವಾಗ ಈ ಪ್ಲೇಸ್ ಯಾವುದು ಅಂತ ಹೇಳಿ ಒಂದು ಸೆಟ್ ಮಾಡಲಿಕ್ಕಿದೆ, ಅದೊಂದು ಬಾಕಿ ಇದೆ. ಶೂಟ್ ಎಲ್ಲಿ ಯಾವ ಪ್ಲೇಸ್ ಅಂತ ಹೇಳಿ ಒಂದು ಡಿಸ್ಕಷನ್ ಮಾಡಿ ಅದೊಂದು ಫೈನಲೈಸ್ ಮಾಡಿ ಇಡಬೇಕು ನನಗೆ. ಅದಾದಮೇಲೆ ಅದಕ್ಕೆ ಬೇಕಾಗಿರುವಂಥ, ಅಂದರೆ ಮೆಟರ್ನಿಟಿ ಶೂಟಿಗೆ ಬೇಕಾಗಿರುವಂಥ ಕಾಸ್ಟ್ಯೂಮ್ಸ್ಗಳು ಸ್ವಲ್ಪ ನೋಡಬೇಕು ನನಗೂ ಹಸ್ಬೆಂಡಿಗೂ. ಅದರದ್ದು ಸ್ವಲ್ಪ ಪ್ರಿಪರೇಷನ್ ಆಗಲಿಕ್ಕಿದೆ. ಸೊ ಹಾಗಾಗಿ ಇಂಥದ್ದೆಲ್ಲ ಥಿಂಗ್ಸ್ ನಡೀತಾ ಇದೆ ನನ್ನ ಲೈಫಲ್ಲಿ. ನಾನಂದರೆ ಎಲ್ಲ ನಾನು ನಿಮಗೆ ವೀಡಿಯೋಸ್ಗಳನ್ನು ಮಾಡಿ ಹಾಕಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ. ಬಟ್ ಓವರಲ್ಲಾಗಿ ನಾನು ನಿಮಗೆ ಏನು ಹೇಳಬೇಕು ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಇವತ್ತಿನ ವಿಷಯ ಇಷ್ಟೇ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಅಥವಾ ಮುಂದಿನ ವ್ಲಾಗಲ್ಲಿ ನಾನು ಖಂಡಿತವಾಗ್ಲೂ ನಿಮಗೆ ಸಿಗ್ತೀನಿ. ಹೇಗೆ ನನ್ನ ಶಾಪಿಂಗ್ ಎಲ್ಲ ಮಾಡ್ತೀನಿ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ. ಅದರ ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನೇ ಮಾಡಿ ಹಾಕ್ತೀನಿ. ತುಂಬ ಟೈಮ್ ಆಯಿತು, ಬರೀ ನನ್ನ ಫೇಸನ್ನೇ ನೋಡ್ತಾ ಇದ್ದೀರಾ, ನನ್ನ ಡೀಟೇಲ್ಸ್ಗಳನ್ನಷ್ಟೇ ನಾನು ಏನು ಹೇಳ್ತಿದ್ದೀನಿ ಅದರಷ್ಟೇ ನಿಮಗೆ ಸಿಗ್ತಿದೆ. ಯಾವುದೇ ರೀತಿಯಾದ ವೀಡಿಯೋ ಕ್ಲಿಪ್ಪಿಂಗ್ಸ್ ಅದು ಇದು ಏನೂ ಸಿಗ್ತಿಲ್ಲ, ಯಾವುದು ಹಾಕ್ತಿಲ್ಲ, ಹಾಕಿಲ್ಲ, ತೆಗೆದಿಲ್ಲ ಮೇಯ್ನ್ಲಿ. ಸೊ ಹಾಗಾಗಿ ಇಷ್ಟೇ ವಿಷಯ. ಸೊ ನಾನು ಮಾಡಿರುವ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.